ಒರಳು ಕಲ್ಲಲ್ಲಿ ರುಬ್ಬಿದ ಮಸಾಲೆನ ಹಾಕಿ ಹಿಂಗೆ ಬಾಳೆ ಎಲೆ ಒಳಗಡೆ ಸುತ್ತಬಿಟ್ಟು ಇವರು ಮಾಡೋ ಮೀನಿನ ಫ್ರೈ ರುಚಿಗೆ ಮನಸೋತು ಇಲ್ಲಿಗೆ ಪದೇ ಪದೇ ಬರ್ತಾನೆ ಇರೋ ನಾನು 30 ವರ್ಷ ಹಳೆಯ ಈ ಮಿಲ್ಟ್ರಿ ಹೋಟೆಲ್ನಲ್ಲಿ ಮಾಡುವಂಥ ಚಿಕನ್ನು, ಮಟನ್ನು ಮತ್ತು ಮೀನೂಟದ ಐಟಮ್ಗಳನ್ನು ಬಹಳನೇ ಟ್ರೈ ಮಾಡಿ ನೋಡಿದ್ದೀನಿ. ಪ್ರತಿಯೊಂದು ಐಟಮು ಸೂಪರ್ ಡೆಲಿಷಿಯಸ್. ಆ ಮುದ್ದೆ ಜೊತೆಗೆ ಮಟನ್ ಸುಕ್ಕ ಇರ್ಬೋದು, ಕಾಲು ಸೂಪ್ ಇರ್ಬೋದು, ಚಾಪ್ಸ್ ಇರ್ಬೋದು, ಇಲ್ಲ ಸಾರು ಇರ್ಬೋದು, ಕೈಮಾ ಇರ್ಬೋದು, ಎಲ್ಲವೂ ಕೂಡ ಪರ್ಫೆಕ್ಟ್ ಮ್ಯಾಚ್ ಅನ್ನೋ ಹಾಗಿರುತ್ತೆ. ಬೆಂಗಳೂರು ಮಂಗಳೂರು ಹೈವೇನಲ್ಲಿ ಓಡಾಡೋ ಸಾಕಷ್ಟು ಜನ ಬೈಪಾಸ್ ಬಿಟ್ಬಿಟ್ಟು kunigal ಟೌನ್ ಒಳಗಡೆ ಬಂದು ಇಲ್ಲಿ ಊಟ ಮಾಡ್ಕೊಂಡು ಹೋಗ್ತಾರೆ. kunigal ಸುತ್ತಮುತ್ತ ಇರೋ ಕೆರೆಗಳು ಮತ್ತು ಮಾರ್ಕೋನಹಳ್ಳಿ ಡ್ಯಾಮಿಂದ ಪ್ರತಿದಿನ ಫ್ರೆಶ್ ಆಗಿ ಮೀನುಗಳನ್ನು ಹಿಡಿಸಿ ತರಿಸಿ ಇವ್ರು ಮಾಡೋ ವಿಶೇಷವಾದ ಮೀನೂಟದ ಖಾದ್ಯಗಳನ್ನು ಸವಿಯೋದಕ್ಕೆ ಅಂತಾನೆ ಈ ಮಿಲ್ಟ್ರಿ ಹೋಟ್ಲಿಗೆ ಬರುವಂಥ ಸಾಕಷ್ಟು ಜನ ಇದ್ದಾರೆ. ಅಂದಹಾಗೆ ಈ ಜಾಗದ ಹೆಸರು ಮಾರುತಿ ಮಿಲ್ಟ್ರಿ ಹೋಟ್ಲು ಅಂತ kunigal ಕೋರ್ಟ್ ಕಾಂಪ್ಲೆಕ್ಸ್ ಎದುರಿಗೆ ಇದೆ.